ಎಲ್ಲರಿಗೂ ಸಾತ್ವಿಕ ರುಚಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿಲಿ ಸಕ್ಕರೆ ಮತ್ತು ಬೆಲ್ಲ ಯೂಸ್ ಮಾಡದೇ ಇರೋ ಥರ ಒಂದು ಲಡ್ಡು ಮಾಡಿ ತೋರಿಸ್ತೀನಿ. ಇದು ಡ್ರೈ ಫ್ರೂಟ್ಸ್ದು. ಮೊದಲು ಒಂದು ಬಾಣಲಿಗೆ ಬಾದಾಮಿ 1 ಕಪ್ಪು, ಅರ್ಧ ಕಪ್ ಗೋಡಂಬಿ, ಅರ್ಧ ಕಪ್ ಪಿಸ್ತಾ, ಅರ್ಧ ಕಪ್ ವಾಲ್ನಟ್ ಇದಿಷ್ಟನ್ನು ಹಾಕೋಬೇಕು. ನಂತರ ಅದಕ್ಕೆ ಅರ್ಧ ಕಪ್ಪಷ್ಟು ಚಿಯಾ ಸೀಡ್ಸು, ಒಂದು ಕಾಲು ಕಪ್ಪಷ್ಟು ಗಸಗಸೆ ಇದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇದ್ರ ಜೊತೆಗೇನೆ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಮತ್ತು ಅಗಸೆ ಬೀಜ ಹಾಕಿ ಫ್ರೈ ಮಾಡ್ಕೊಳ್ಳಿ. ನನ್ನ ಹತ್ರ ಪೌಡ್ರ್ ಇರೋದ್ರಿಂದ ನಾನಿಲ್ಲಿ ಹಾಕ್ತಾಯಿಲ್ಲ. ಮತ್ತು ಅದೇ ಬಾಣಲಿಗೆನೆ ತುಪ್ಪ, ಕಪ್ಪು ದ್ರಾಕ್ಷಿ ಮತ್ತು ಬ್ಲೂಬೆರಿ ಅಂತ ಬರುತ್ತಲ್ಲ, ಇದು ಒಣಗಿರೋದು, ಇದೆರಡನ್ನೂ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ. ಮತ್ತು ಅದೇ ಬಾಣಲಿಗೆನೆ ತುಪ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೀಜ ತೆಗ್ದಿರ್ತಕ್ಕಂಥ ಖರ್ಜೂರ 1.5 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದು ಡ್ರೈ ತಗೋಬಾರ್ದು, ಖರ್ಜೂರ ಬರುತ್ತಲ್ಲ ಅದೇ ತಗೋಬೇಕು. ಇದನ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ನಂತರ ನಾವು ಫ್ರೈ ಮಾಡಿರೋ ಡ್ರೈ ಫ್ರೂಟ್ಸ್ನೆಲ್ಲ ತರ್ತರಿಯಾಗಿ ರುಬ್ಕೊಬಂಡು ಎಲ್ಲನೂ ಒಟ್ಟಿಗೆ ಸೇರಿಸ್ಕೋಬೇಕು. ಈಗ ನಾನು ಆವಾಗಲೇ ಹೇಳಿದ ಥರ ಸೀಡ್ಸ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಹತ್ರ ಮೊದಲೇ ಇದ್ದಿದ್ದಕ್ಕೆ ನಾನು ಫ್ರೈ ಮಾಡ್ಕೊಳ್ಳುವಾಗ ತೋರಿಸಿಲ್ಲ, ನೀವು ಫ್ರೈ ಮಾಡ್ಕೊಳ್ಳುವಾಗ ಹಾಕ್ಕೊಳ್ಳಿ. ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಮತ್ತು ಅಗಸೆ ಬೀಜ ಇದು ಮೂರೂ ಸೇರಿಸ್ಕೊಂಡು ಇದಕ್ಕೇನೆ ಖರ್ಜೂರ ನಾವು ಏನು ಫ್ರೈ ಮಾಡಿರ್ತೀರಲ್ಲ ಅದನ್ನು ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು, ನೀರು ಸೇರಿಸ್ಬಾರ್ದು. ಹಾಗೇ ಪೇಸ್ಟ್ ಮಾಡಿ ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಕಟ್ಕೋಬೇಕು. ಕಟ್ಟಿ ಒಂದು ಸ್ಟೋರ್ ಮಾಡಿದ್ರೆ ನೀವು ತಿಂಗಳವರೆಗೂ ಇಡ್ಬೋದು, ಏನೂ ಕೆಡೋದಿಲ್ಲ. ಹೆಲ್ದಿ ಆಗಿರೋಂಥ ಲಡ್ಡು ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you.